ಮುಂದೆ ಯಾವಾಗಲೋ ಬೂಟಿನ ಲೇಸು ಕಟ್ಟಿಕೊಳ್ಳಲು ಮುಂದಕ್ಕೆ ಬಾಗಿದ. ಆಗ ಕಾಣಿಸಿತು ಕಾಡತೋಸು. ಕಾವಲಿಗೆ ಬರುವ ಪೊಲೀಸರು ಹಾಗೆ ಕಾಡತೋಸುಗಳನ್ನು ಬಂದೂಕಿನಿಂದ ಹೊರತೆಗೆದು ಶರ್ಟಿನ ಜೇಬಿನಲ್ಲಿಟ್ಟುಕೊಳ್ಳಲು ಕಾರಣವೂ ಇದೆ. ಅವರು ಬಂದೂಕನ್ನು ದಿನವಿಡೀ ಹೊರಬೇಕು. ಪ್ರಯಾಣಗಳಿದ್ದರೆ ಹಗಲು ರಾತ್ರಿ ತೆರಪಿಲ್ಲದೇ ಹೊರಬೇಕು. ಜೀವ ರೋಸಿ ಹೋಗುತ್ತದೆ. ವಿಶ್ರಾಂತಿ ಬೇಕೆನ್ನಿಸಿದಾಗ ಪಕ್ಕದಲ್ಲೆಲ್ಲೋ ಗೋಡೆಗೋ ಮರಕ್ಕೋ ಬಸ್ಸಿನ ಸೊಂಟಕ್ಕೋ ಆನಿಸಿಡುತ್ತಾರೆ. ತೀರಾ ನಂಬಿಗಸ್ತರಾದರೆ ಕೆಲವೊಮ್ಮೆ ಖೈದಿಗಳ ಕೈಗೆ ಕೊಟ್ಟು ರಸ್ತೆಯ ಬದಿಯಲ್ಲಿ ಉಚ್ಚೆ ಹೊಯ್ಯಲು ಹೋಗುತ್ತಾರೆ. ಅಂಥ ಸಂದರ್ಭಗಳಲ್ಲಿ ಬಂದೂಕೇನಾದರೂ ಲೋಡ್ ಆಗಿಬಿಟ್ಟಿದ್ದರೆ ತಪ್ಪಿಸಿಕೊಳ್ಳಲು ನಿರ್ಧರಿಸಿದ ಕೈದಿಗೆ ಬಂದೂಕು ಚಲಾಯಿಸುವ ತಂತ್ರ ಗೊತ್ತಿದ್ದು ಬಿಟ್ಟರೆ ಮುಗಿದೇ ಹೋಯಿತು. ಅಷ್ಟೆಲ್ಲ ಯಾಕೆ, ಪಕ್ಕದಲ್ಲಿ ನಡೆಯುತ್ತಾ ಬರುವ ಪೇದೆಯ ಕೈಯಿಂದ ಬಂದೂಕು ಕಸಿದುಕೊಂಡು ಅವನಿಗೇ ಗುರಿಯಿಕ್ಕುವುದು ಕಷ್ಟವಲ್ಲ. ಹೀಗಾಗಿ ಕಾವಲು ಪೊಲೀಸರು ಬಂದೂಕಿನಿಂದ ಗುಂಡು ಬೇರ್ಪಡಿಸಿ ಜೇಬಿನಲ್ಲಿಟ್ಟುಕೊಳ್ಳುತ್ತಾರೆ. ಅವರ ಕೈ ಕೊಸರಿಕೊಂಡು ಮೂತಿಗೊಂದು ಗುದ್ದಿ ಪರಾರಿಯಾಗುವುದು ಕಷ್ಟವೇನಲ್ಲ. ಅನೇಕ ಸಲ ಹಾಗೆ ಕೈದಿಗಳು ಓಡಿ ಹೋಗುವಾಗ ಅವರ ಬೆನ್ನು ಬಿದ್ದು ಹಿಡಿಯುವ ಪ್ರಯತ್ನವನ್ನು ಪೇದೆಗಳು ಮಾಡುವುದಿಲ್ಲ. ಕೈದಿ ಓಡಿ ಹೋದರೆ ಆಫ್ಟರಾಲ್ ತನ್ನ ನೌಕರಿ ಹೋದಿತು. ಅವನ ಕೈಗೆ ಬಂದೂಕು ಸಿಕ್ಕಿಬಿಟ್ಟರೆ ಜೀವಕ್ಕೆ ಮುಳುವು. ಜೇಬಿನಲ್ಲಿ ಕಾಡತೋಸುಗಳನ್ನಿಟ್ಟುಕೊಂಡು ಜೈಲಿನಿಂದ ಆಚೆಗೆ ನನ್ನನ್ನು ಬೇಡಿಗಳ ಸಮೇತ ನಡೆಸಿಕೊಂಡು ಹೋಗಲು ಮುಂದಾಗುತ್ತಿದ್ದ ಪೇದೆಯನ್ನೇ ನೋಡಿದೆ. ತೆಳ್ಳಗೆ ಕಡ್ಡಿಯಂತಿದ್ದ, ಬಲವಾಗಿ ಒಮ್ಮೆ ನೂಕಿದರೆ ನೆಲಕ್ಕೆ ಬೀಳುವಂತಿದ್ದ. ಹಾಗೆ ಬಿದ್ದವನು ಮೇಲಕ್ಕೆದ್ದು ಜೇಬಿನಲ್ಲಿನ ಕಾಡತೋಸು ಬಂದೂಕಿಗೆ ಲೋಡ್ ಮಾಡಿ ನನ್ನೆಡೆಗೆ ಗುರಿಯಿಕ್ಕುವ ಹೊತ್ತಿಗೆ ಹೋ, ನಾನು ಅವನ ಬಂದೂಕಿನ ರೇಂಜಿಗೆ ಸಿಗದಷ್ಟು ದೂರಕ್ಕೆ ಹೋಗಿಬಿಡುತ್ತೇನೆ. ಈ ಬಾರಿ ಗೆಳೆಯರ ಹಂಗೂ ಇರಲಿಲ್ಲ. ಚಿಕ್ಕಮಗಳೂರು ಕೋರ್ಟಿಗೆ ಒಬ್ಬನೇ ಹೊರಟಿದ್ದೆ. ಮೈಸೂರಿನಿಂದ ಹೊರಟು ಚಿಕ್ಕಮಗಳೂರು ತಲುಪುವ ಮಧ್ಯೆ ಯಾವ ನಿಶ್ಚಿತ ತಿರುವಿನಲ್ಲಿ ಈ ಪೇದೆಯನ್ನು ನೂಕಿ ನೆಲಕ್ಕೆ ಕೆಡವಲಿ ಎಂದು ಯೋಚಿಸುತ್ತಲೇ ಜೈಲಿನಿಂದ ಈಚೆಗೆ ಬಂದೆ. ಒಂದು ಕ್ಷಣ ನಿಂತಲ್ಲೇ ಕಂಪಿಸಿಬಿಟ್ಟೆ ರವಿ ಸರ್. ಇಡೀ ಒಂದು ಮಳೆಗಾಲಕ್ಕಾಗುವಷ್ಟು ದೊಡ್ಡ ಮೋಡವೊಂದು ಕಣ್ಣಲ್ಲಿ ಬಂದು ಸ್ಥಾಪಿತವಾಯಿತೇನೋ ಅನ್ನಿಸಿಬಿಟ್ಟಿತು. ಜೈಲು ಗೇಟಿನ ಬಳಿ ಕೈಯಲ್ಲಿ ದೊಡ್ಡದೊಂದು ಬ್ಯಾಗ್ ಹಿಡಿದುಕೊಂಡು ನನ್ನೆಡೆಗೆ ಬಿಟ್ಟ ಕಣ್ಣುಗಳಲ್ಲಿ ನೋಡುತ್ತಾ ನಿಂತು ಬಿಟ್ಟಿದ್ದಳು ಅಮ್ಮ. ಆಕೆಯ ಬದುಕಿನ ಅರ್ಧ ಶತಮಾನದ ಆಸೆ, ನಿರೀಕ್ಷೆ, ಕನಸು, ಕಲ್ಪನೆಗಳೆಲ್ಲ ಬೇಡಿ ತೊಟ್ಟುಕೊಂಡು ಜೈಲಿನಿಂದ ಹೊರಕ್ಕೆ ನಡೆದು ಬರುತ್ತಿರುವ ಹಂತಕನ ರೂಪ ಪಡೆದು ಬಿಟ್ಟಿದ್ದವು. ಬಂಧಿತನಾಗಿ ಜೈಲು ಸೇರಿದ ಮೇಲೆ ಮೊದಲ ಬಾರಿಗೆ ಅಮ್ಮ ನನ್ನನ್ನು ಅಷ್ಟೊಂದು ಹತ್ತಿರದಿಂದ ನೋಡುತ್ತಿದ್ದಳು. ಆಕೆಯ ಕಣ್ಣುಗಳಲ್ಲಿ ಕೇವಲ ಜಲಪಾತವಿರಲಿಲ್ಲ, ಮುಗಿದು ಹೋದ ಸಮಸ್ತ ಕನಸುಗಳ ಶವಯಾತ್ರೆಯಿತ್ತು. ಅಮ್ಮ ಅನ್ನಲು ಹೊರಟೆ. ಕೊರಳ ಸೆರೆ ಉಬ್ಬಿ ಬಂದವು. ಎರಡು ಹೆಜ್ಜೆ ಮುಂದಕ್ಕೆ ಚಲಿಸಿ ಅಲ್ಲೇ ಕಲ್ಲಾಗಿ ನಿಂತು ಬಿಟ್ಟೆ. ಅದ್ಯಾವ ಭಾವ ಅವನಿಗೆ ಅರ್ಥವಾಯಿತೋ, ಜೊತೆಗಿದ್ದ ಪೇದೆ ಬೇಡಿ ಸಡಲಿಸಿದ. ಇನ್ನು ತನ್ನನ್ನು ತಾನು ನಿಯಂತ್ರಿಸಿಕೊಂಡು ದೂರದಲ್ಲಿ ನಿಲ್ಲಲಾರನೆಂದು ತೀರ್ಮಾನಿಸಿದವಳೇ ಅಮ್ಮ ನನ್ನೆಡೆಗೆ ಓಡಿ ಬರತೊಡಗಿದಳು. ಆಕೆ ಬಂಗಾರದಂಥ ತಾಯಿ ರವಿ ಸರ್, ತುಂಬಾ ಮಾಡೆಸ್ಟ್ ಲೇಡಿ, ಕರುಣೆಯೇ ಮೂರ್ತಿ ಭವಿಸಿದಂತಿದ್ದಳು. ಅಮ್ಮನದು ಮೀಡಿಯಂ ಮೈಕಟ್ಟು, ಅಂಥ ದಪ್ಪವೂ ಅಲ್ಲ, ತೀರಾ ಪೆಲವವೂ ಅಲ್ಲ, ಎತ್ತರ ಮಾತ್ರ ಕೊಂಚ ಕಡಿಮೆಯೇ. ಓಡಿ ಬರುತ್ತಿದ್ದರೆ ಆಕೆಯ ಮೂಗುಬಟ್ಟು ಬಿಸಿಲಿಗೆ ಥಳಥಳಿಸುತ್ತಿತ್ತು. ಕನ್ನಡಕದ ಫ್ರೇಮಿನಡಿಯಿಂದ ಧುಮುಕಿದ ಜಲಪಾತ ಕೆನ್ನೆಗಿಳಿಯುತ್ತಿತ್ತು. ಓಡಿ ಬಂದವಳೆ ನನ್ನನ್ನು ತಬ್ಬಿಕೊಂಡು ಎದೆ ಬಿರಿದು ಹೋಗುವಂತೆ ಅತ್ತಳು. ನನ್ನ ಕಣ್ಣುಗಳಲ್ಲಿ ಶ್ರಾವಣದ ಮೋಡಗಳಿದ್ದವು. ನಮ್ಮಿಬ್ಬರ ಆ ದುಃಖ, ಅಳು, ಸಂಕಟ ಅವೆಲ್ಲವುಗಳ ಮಧ್ಯೆಯೇ ಒಬ್ಬರನ್ನೊಬ್ಬರು ಕಡೆಗೂ ಭೇಟಿಯಾದೆವಲ್ಲ ಎಂಬ ನೆಮ್ಮದಿ. ಎಲ್ಲವನ್ನೂ ನೋಡುತ್ತಾ ದೂರದಲ್ಲೊಂದು ಆಕೃತಿ ನಿಂತಿತ್ತು. ಅಮ್ಮನ ಕಣ್ಣೊರೆಸುತ್ತಾ ಅದನ್ನೇ ನೋಡಿದೆ. ಅಪ್ಪ, the father. ಕೊಂಚ ಹೊತ್ತಿನ ನಂತರ ತಾಯಿ ಮಕ್ಕಳ ಆಕ್ರಂದನವೆಲ್ಲ ಮುಗಿದ ಮೇಲೆ ನನ್ನ ತಂದೆ ನಿಧಾನವಾಗಿ ನನ್ನೆಡೆಗೆ ಬಂದರು. ಅವರು ಮೊದಲಿನಿಂದಲೂ ಮೌನಿ, ಅಂಥ ಮಾತುಗಾರರಲ್ಲ. ಈ ಘಟನೆಯಾದ ಮೇಲಂತೂ ಅವರ ಮಾತೇ ನಿಂತು ಹೋಗಿದ್ದವು. ನಿಮಗೆ ತುಂಬ ನೋವು ಕೊಟ್ಟು ಬಿಟ್ಟೆ, ಅತ್ಯಂತ ಕಷ್ಟದಿಂದ ಅಪ್ಪನೆಡೆಗೆ ತಿರುಗಿ ಹೇಳಿದೆ. ಜೀವನದುದ್ದಕ್ಕೂ ಒಂದು ಪೈಸೆ ಲಂಚ ಮುಟ್ಟದೆ ನಿಷ್ಕಳಂಕವಾಗಿ ಬದುಕಿದ ಮನುಷ್ಯ ಅನಾಮತ್ತು ಆರು ಕೊಲೆಗಳನ್ನು ಮಾಡಿ ಕೈ ತೋಳ ತೊಟ್ಟುಕೊಂಡ ಮಗ ಎದುರಿಗೆ ನಿಂತರೆ ಹೇಗನ್ನಿಸಿರಬೇಡ. ಸುತ್ತಲಿನ ಸಮಾಜ, ಗೆಳೆಯರು, ಬಂಧುಗಳು ಅದೆಷ್ಟು ಆಡಿಕೊಂಡಿರಬೇಡ.
ಒಬ್ಬ ವೃದ್ಧ ತಂದೆಗೆ ಅದಕ್ಕಿಂತ ಶಾಪ ಬೇಕೇ? ಆದರೆ ಅವತ್ತು ನನ್ನ ತಂದೆ ದೊಡ್ಡ ಮಾತಾಡಿದರು. ನೋಡು Ravi, I hate the crime, not the criminal. ನೀನು ಮಾಡಿದ ಅಪರಾಧವನ್ನ ದ್ವೇಷಿಸ್ತೀನಿ, ಅಪರಾಧಿಯನ್ನಲ್ಲ. ಆಗಬಾರದ್ದು ಆಗಿ ಹೋಗಿದೆ. ಧೈರ್ಯವಾಗಿ ಎಲ್ಲವನ್ನೂ ಫೇಸ್ ಮಾಡು. ನಾನು ಬದುಕಿರೋ ತನಕ ನೀನು ನನ್ನ ಮಗನೇ. ಅಷ್ಟು ಹೇಳಿ ಸುಮ್ಮನಾಗಿ ಬಿಟ್ಟರು. ತಂದೆಯಾದವನು ಇನ್ನೇನು ತಾನೇ ಹೇಳಬಲ್ಲ. ಆದರೆ ಅಮ್ಮ ಬೇರೇನನ್ನೋ ಹೇಳಿದ್ದಳು, ಮನಸ್ಸಿಗೆ ನಾಟುವಂತೆ ಹೇಳಿದ್ದಳು. ನಾನೊಂದು ಮಾತು ಹೇಳಲಾ ರವಿ? ಬಿಕ್ಕುತ್ತಲೇ ಕೇಳಿದಳಾಕೆ. ಏನಮ್ಮ ಅಂದೆ. ನೋಡು, ನೀನು ಕಣ್ಣೆದುರಿಗೆ ಇದ್ರೆ ಹೀಗೆ ಯಾವಾಗಲೋ ಬಂದು ನಿನ್ನನ್ನು ಕಣ್ತುಂಬ ನೋಡಿಕೊಂಡಾದರೂ ಹೋಗ್ತೀನಿ. ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಬರ್ತೀನಿ. ನೀನು ಬದುಕಿರೋಷ್ಟು ದಿನವೂ ಬರ್ತೀನಿ. ಜೈಲಿಂದ ಮಾತ್ರ ತಪ್ಪಿಸ್ಕೋಬೇಡ್ವ ಮಗು. ಮತ್ತೆ ಬಿಕ್ಕತೊಡಗಿದಳು ಅಮ್ಮ. ಆಕೆಗೆ ಖಚಿತವಾಗಿ ಹೋಗಿತ್ತು ನಾನು ಮರಣದಂಡನೆಗೆ ಈಡಾಗಲಿದ್ದೇನೆಂಬ ಸಂಗತಿ. ಬದುಕಿರುವಷ್ಟು ದಿನವಾದರೂ ಮಗನ ಮುಖ ನೋಡಿಕೊಂಡು ಇರೋಣ ಅನ್ನಿಸಿಬಿಟ್ಟಿತು. ಅಮ್ಮನನ್ನು ನನ್ನ ಕೊಳ ತೊಟ್ಟ ಕೈಗಳಿಂದಲೇ ತಬ್ಬಿಕೊಂಡು ಆಕೆಯ ತಲೆಯ ಮೇಲೆ ಕೈಯಿಟ್ಟು ಹೇಳಿಬಿಟ್ಟೆ, ಇನ್ಮೇಲೆ ಯಾವತ್ತೂ ಎಸ್ಕೇಪ್ ಆಗೋ ಪ್ರಯತ್ನ ಮಾಡಲ್ಲ ಕಣಮ್ಮ. ನಿಂಗೆ ಮಾತು ಕೊಡ್ತಿದ್ದೀನಿ, ಬದುಕಿರೋಷ್ಟು ದಿನ ನಿನ್ನ ಕಣ್ಣಿಗೆ ಕಾಣಿಸ್ತಲೇ ಇರ್ತೀನಿ. ಆದರೆ ಅಮ್ಮ, ಇದೊಂದು ಸಲ ನನಗೆ ಆಶೀರ್ವಾದ ಮಾಡು. ಕೋರ್ಟಿನಲ್ಲಿ ನನ್ನ ಕೊಲೆಯ ಕೇಸುಗಳನ್ನು ನಾನೇ ವಾದಿಸ್ತಿದ್ದೀನಿ. ನನಗೆ ಅಲ್ಲಿ ಜಯ ಸಿಗಲಿ ಅಂತ ಮನಸಾರೆ ಒಂದೇ ಒಂದ್ಸಲ ಹರಿಸಿಬಿಡು, ನಾನು ಗೆದ್ದೇ ಗೆಲ್ತೀನಿ ಅನ್ನುತ್ತಾ ಅಮ್ಮನ ಮುಖ ನೋಡಿದೆ. ಆಕೆಯ ಕಣ್ಣುಗಳಲ್ಲಿ ಕೇವಲ ಪ್ರವಾಹವಿತ್ತು. ಮತ್ತೊಮ್ಮೆ ಕಕ್ಕುಲತೆಯಿಂದ ತಬ್ಬಿಕೊಂಡಳು. ಏನೆಂದು ಆಶೀರ್ವದಿಸಿಯಾಳು? ಕೊಲೆಗಡುಕ ಮಗನಿಗೆ ಜಯವಾಗಲಿ ಎಂದೇ, ಮಾಡಿದ ಪಾತಕಗಳಿಗೆಲ್ಲ ಮಾಫಿ ದೊರೆಯಲೆಂದೇ, ನನ್ನ ಕೈಗಳಲ್ಲಿ ಕೊಲೆಯಾದವರ ಸಾವುಗಳೆಲ್ಲ ಅರ್ಥಹೀನವಾಗಿ ಬಿಡಲೆಂದೇ ಕೇಳಿಕೊಳ್ಳಲು ಅಮ್ಮನ ಪಾಲಿಗೆ ನಾನು ಯಾವ ದೇವರನ್ನು ಉಳಿಸಿದ್ದೆ? ಆದರೂ ನನ್ನ ರಕ್ತಸಿಕ್ತ ಕೈಗಳನ್ನು ಆಕೆ ಎದುರಿಗೆ ಚಾಚಿ ಆಶೀರ್ವಾದ ಭಿಕ್ಷೆ ಬೇಡಿದೆ. ಅಮ್ಮ ಸುಮ್ಮನೆ ನನ್ನ ಬೆನ್ನು ಸವರಿ, ನಿಂಗೆ ಒಳ್ಳೆಯದಾಗಲಿ ಮಗು ಅಂದಳು. ಪಕ್ಕಕ್ಕಿದ್ದ ಪೊಲೀಸಿನವನು ಕೈ ಕೋಳ ಜಗ್ಗಿದ. ನಾವು ಹೊರಟು ನಿಂತ ತಕ್ಷಣ ತಾನು ತಂದದ್ದನ್ನೆಲ್ಲ ನೆನಪಿಸಿಕೊಂಡು ಅಮ್ಮ ತನ್ನ ಕೈಲಿದ್ದ ಬುಟ್ಟಿ ನನಗೆ ಕೊಟ್ಟಳು. ನನಗೆ ಇಷ್ಟ ಅನ್ನಿಸುವಂತಹ ಹತ್ತಾರು ಬಗೆಯ ತಿಂಡಿಗಳು, ರವೆ ಉಂಡೆ, ಚಕ್ಕುಲಿ, ಕೋಡುಬಳೆಯ ಡಬ್ಬಿಗಳು ಎಲ್ಲವೂ ಇದ್ದವು. ಬೀಡಿ ಹಿಡಿದುಕೊಂಡಿದ್ದ ಪೊಲೀಸಿನವನು ಪಕ್ಕನೆ ಒಮ್ಮೆ ಆಕೆಯ ಮುಖ ನೋಡಿದ.
ಈ ಸಲ ಬರುವಾಗ ನಿಮಗೂ ತಿಂಡಿ ಮಾಡ್ಕೊಂಡು ಬರ್ತೀನಿ ಕಣ್ರಪ್ಪ, ನೀವು ನನ್ನಂಥ ತಾಯಿಯ ಮಕ್ಕಳೇ ಅಲ್ವೇ ಅಂದು ಬಿಟ್ಟಳು ಅಮ್ಮ. ನನ್ನ ಕಣ್ಣುಗಳು ಮತ್ತೆ ಶ್ರಾವಣದ ಮೋಡಗಳಾದವು. ಮುಗ್ಧ ತಾಯಿಗೆ ಜೈಲಿನ ನಿಯಮಗಳೇ ಗೊತ್ತಿಲ್ಲ. ಅಲ್ಲಿಗೆ ತಿಂಡಿ ತಂದು ಕೊಟ್ಟರೆ ಅದಕ್ಕೊಂದು ಪ್ರೊಸೀಜರ್ ಇದೆ. ಜೈಲ್ ಪೊಲೀಸರು ಮೊದಲು ಆ ತಿಂಡಿಯನ್ನು ಹೊರತೆಗೆದು ಅದರೊಳಗಿನ ತುತ್ತೊಂದನ್ನು ತಿಂಡಿ ತಂದವರಿಗೆ ತಿನ್ನಲು ಕೊಡುತ್ತಾರೆ. ಅವರು ತಿಂದಾದ ಮೇಲೆಯೇ ಕೈದಿಗೆ ಕೊಡಲು ಸಾಧ್ಯ. ಅಕಸ್ಮಾತ್ ವಿಷ ಬೆರೆಸಿ ತಂದಿದ್ದರೆ? ಮೊಟ್ಟ ಮೊದಲ ಬಾರಿಗೆ ಅಮ್ಮನಿಗೆ ಜೈಲಿನ ನಿಯಮವೇನೆಂಬುದನ್ನು ತಿಳಿ ಹೇಳಲಾಯಿತು. ಆಮೇಲೆ ಇಡೀ ಹನ್ನೆರಡೂವರೆ ವರ್ಷಗಳ ಕಾಲ ನನ್ನ ತಾಯಿ ವಾರಕ್ಕೊಮ್ಮೆಯಂತೆ ಬುತ್ತಿ ಹೊರುತ್ತಲೇ ಬದುಕಿದಳು. ದೇವರ ಮೇಲಿನ ಹೂವಾದರೂ ತಪ್ಪುತ್ತಿತ್ತೇನೋ, ನನ್ನ ತಾಯಿ ಜೈಲಿಗೆ ತಿಂಡಿ ತರುವುದು ತಪ್ಪಿಸುತ್ತಿರಲಿಲ್ಲ. ಪ್ರತಿ ಬಾರಿ ಆಕೆಯ ಕೈಗಳಿಂದ ತಿಂಡಿ ಇಸಿದುಕೊಳ್ಳುವಾಗಲೂ ನಾನು ಯಾವತ್ತೂ ನಂಬದಿದ್ದ ಭಗವಂತನನ್ನು ಒಂದೇ ಒಂದು ಮಾತು ಕೇಳಿಕೊಳ್ಳುತ್ತಿದ್ದೆ, ದೇವರೇ, ಇಂಥ ಅಮ್ಮನಿಗೆ ಕಡೆಗಾಲದಲ್ಲಿ ಸೇವೆ ಮಾಡುವ ಅವಕಾಶವನ್ನು ಕೊಡು. ನಾನು ಬಿಡುಗಡೆಯಾಗುವ ತನಕ ಆಕೆಯ ಉಸಿರು ಜಾರಿಯಲ್ಲಿಡು. ಈ ಕೊಲೆಗಡಕ ಮಾಡಬಲ್ಲ ವಿನಂತಿ ಇದೊಂದೇ. ತಥಾಸ್ತು ಎನ್ನಲು ಜೈಲು ಗೋಡೆಗಳ ಮಧ್ಯೆ ದೇವರೆಂಬುವವನು ಇರುತ್ತಾನಾ ರವಿ ಸರ್? ಗೊತ್ತಿಲ್ಲ. ಅಮ್ಮನನ್ನು ಮಾತ್ರ ಪ್ರತಿ ಸಲವೂ ನಾನು ಸರಳುಗಳಾಚೆಗೆ ನಿಂತೆ ಇನ್ನಿಲ್ಲದೆ ಮಮತೆಯಿಂದ ಸಂಧಿಸುತ್ತಿದ್ದೆ. ಅಮ್ಮನಲ್ಲಿ ನನಗೆ ಮುಚ್ಚುಮರೆ ಇರಲಿಲ್ಲ. ಆದರೆ ಅವತ್ತು ಚಿಕ್ಕಮಗಳೂರಿಗೆ ಹೊರಟು ನಿಂತಾಗ ಜೈಲಿನ ಕಾಂಪೌಂಡಿನ ಬಳಿ ತಾವು ತಂದಿದ್ದ ಚೀಲದೊಳಗಿನಿಂದ ಅಪ್ಪ ವಸ್ತುವೊಂದನ್ನು ತೆಗೆದು ನನ್ನ ಕೈಗಿತ್ತಾಗ ನಿಜಕ್ಕೂ ಅನುಮಾನದಿಂದಲೇ ನೆಲಕ್ಕಿಳಿದು ಹೋಗಿದ್ದೆ. ತಮ್ಮ ಜನ್ಮದಲ್ಲೆಂದೂ ಒಂದು ಸಿಗರೇಟು ಸೇದದ ನನ್ನ ಅಪ್ಪ ಅವತ್ತು ನನಗಾಗಿ ಅಂಗಡಿಯಿಂದ ಪ್ಯಾಕೆಟ್ ಗಟ್ಟಲೆ ಸಿಗರೇಟು ಖರೀದಿಸಿ ತಂದಿದ್ದರು. ಅದೆಲ್ಲವನ್ನೂ ನನ್ನ ಕೈಗಿತ್ತು ಕಡೆಯ ಬಾರಿಗೊಮ್ಮೆ ನನ್ನ ಮುಖ ನೋಡಿ ಅಮ್ಮನ ಕೈ ಹಿಡಿದುಕೊಂಡು ಒಂದೇ ಒಂದು ಸಲ ತಿರುಗಿ ಕೂಡ ನೋಡದೆ ಹೊರಟು ಹೋದರು. ಹಾಗೆ ಮೈಸೂರು ಜೈಲಿನ ತಲಬಾಗಿಲಲ್ಲಿ ನಿಂತು ಅಮ್ಮನಿಗೆ ಮಾತು ಕೊಟ್ಟ ಮೇಲೆ ನನ್ನೊಳಗೆ ಕುದಿಯುತ್ತಿದ್ದ ಎಸ್ಕೇಪ್ನ ಆಸೆ ತಂತಾನೇ ಸತ್ತು ಹೋಯಿತು. ಅದರ ಜಾಗದಲ್ಲಿ ಈಗ ಛಲವೊಂದು ಮಿಡಿ ನಾಗರದಂತೆ ತಲೆ ಎತ್ತಿ ನಿಂತಿತ್ತು. ಪ್ರತಿ ಕೇಸನ್ನು ಗೆಲ್ಲಬೇಕೆಂಬ ಛಲ. ಪೊಲೀಸರ ಬುದ್ಧಿವಂತಿಕೆಯನ್ನೆಲ್ಲ ತಲೆ ಕೆಳಗು ಮಾಡಿಬಿಡಬೇಕೆಂಬ ಛಲ. ಅಂಥ ಛಲದೊಂದಿಗೆ ನಾನು ಚಿಕ್ಕಮಗಳೂರಿನ ನ್ಯಾಯಾಲಯದೊಳಕ್ಕೆ ಕಾಲಿಟ್ಟೆ. ಹತ್ತೊಂಬತ್ತು ನೂರ ಎಂಬತ್ತೈದರ ಸೆಪ್ಟೆಂಬರ್ ತಿಂಗಳಲ್ಲಿ ಚಿಕ್ಕಮಗಳೂರಿನ ಟ್ಯಾಕ್ಸಿ ಡ್ರೈವರ್ ರಶೀದ್ನ ಕೊಲೆ ಪ್ರಕರಣದ ಟ್ರಯಲ್ ಫಿಕ್ಸ್ ಆಯಿತು. ಅಷ್ಟು ಹೊತ್ತಿಗೆ ನಾನು ಬಂಧಿತನಾಗಿ ಸುಮಾರು ಒಂದೂವರೆ ವರ್ಷಗಳಾಗಿ ಹೋಗಿದ್ದವು. ಕೊಲೆ ನಡೆದದ್ದು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ, ಅಂದರೆ ಆರು ವರ್ಷಗಳ ನಂತರ ವಿಚಾರಣೆ ಪ್ರಾರಂಭವಾಗಲಿತ್ತು. ಮೈಸೂರಿನಿಂದ ಹೊರಡುವುದಕ್ಕೆ ಮೊದಲೇ ನಾನು ರಶೀದ್ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ನನ್ನ ಮೇಲೆ ಮಾಡಿದ ಆಪಾದನೆಗಳನ್ನೆಲ್ಲ ಕೂಲಂಕಷವಾಗಿ ಓದಿಕೊಂಡಿದ್ದೆ. ಅದನ್ನು ನ್ಯಾಯಾಲಯದ ಭಾಷೆಯಲ್ಲಿ ಚಾರ್ಜ್ ಶೀಟ್ ಅನ್ನುತ್ತಾರೆ. ಅದರಲ್ಲಿ ಕೊಲೆ ನಡೆದ ದಿನ, ಹೆಣ ಸಿಕ್ಕ ಕೂಡಲೇ ಇಂಥದ್ದೊಂದು ಕೊಲೆಯಾಗಿದೆ ಎಂಬ ಸಂಗತಿಯನ್ನು ನ್ಯಾಯಾಲಯಕ್ಕೆ ತಿಳಿಸುವುದರಿಂದ ಹಿಡಿದು ಆಪಾದಿತನ್ಯಾರು, ಕೊಲೆ ನಡೆದದ್ದು ಹೇಗೆ, ಇದಕ್ಕೆ ಸಾಕ್ಷಿಗಳ್ಯಾರು, ಹೆಣ ಎಲ್ಲಿ ಮತ್ತು ಹೇಗೆ ಬಿದ್ದಿತ್ತು, ಅಪರಾಧಿ ಸಿಕ್ಕ ನಂತರ ಅವನಿಂದ ವಶಪಡಿಸಿಕೊಂಡ ಚಾಕು, ರಕ್ತ ಸಿಕ್ತ ಬಟ್ಟೆ, ಶವದ ಪೋಸ್ಟ್ ಮಾರ್ಟಂನ ವರದಿ, ಬೆಂಗಳೂರಿನ ಫಾರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಯ ವರದಿ ಮತ್ತು ಕೊಲೆಯ ಕುರಿತಂತೆ ಸಾಕ್ಷಿದಾರರು ಪೊಲೀಸರ ಮುಂದೆ ನೀಡಿದ ಹೇಳಿಕೆಗಳು ಇದೆಲ್ಲವೂ ಇರುತ್ತವೆ. ಚಿಕ್ಕಮಗಳೂರಿನ ಚಾರ್ಜ್ ಶೀಟ್ ಓದುತ್ತಿದ್ದಂತೆಯೇ ಸವಿತಾ ಎಂಬ ಉದ್ಗಾರವೊಂದು ನನ್ನೊಳಗಿಂದ ಅಪ್ರಯತ್ನಪೂರ್ವಕವಾಗಿಯೇ ಹೊರಟಿತ್ತು.